ಬಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟೀರ ಕೋಡ ಚೋರು. ಈ ಭಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಅದಾವ ನೋಡ ಗುಟಕ ಸ್ಟಾರು.
ವಬ್ಬಕ್ಕಿನ ಮಾಡಿ ಲವ್ವಾ ಹೋಗಿ ಬಂದೈತಿ ಅರ್ಧ ಜೀವ. ಮತ್ತ ಏನೊಬ್ಬಕ್ಯಾಕ ಯವ್ವ, ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ.
ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟುದಿಲ್ಲ ದಡಕ, ಸುಮೇರು ಸಾಹಿತಿ ಸುಮಕ.
ಒಂದಿನ ಬರುವುದಕ್ಕ, ಒಂದಿನ ಹೋಗೋದಕ್ಕ, ಮತ್ತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದೆಲ್ಲೋ ದಡಕ, ಸೊಮ್ಮೇರು ಸಾಹಿತ್ಯ ಸುಮಕ.
ಶ್ರೇಷ್ಠ ಜನ್ಮ ಕೆಟ್ಟು ಬಂದಿದೆ ನೀ ಮರೆತ ಅಕ್ಕ, ಬಂದ ಮ್ಯಾಲ ಮಾಡತ್ತಿದಿ ಯಾಕೋ ಮೊರಕ? ನಂದು ನಂದು ಅಂತ ಬಡದಾಡತಿಯಾಕ, ನಿಂದ ಅನ್ನೋದು ಎಲ್ಲ ತೊಲೆಕ. ಅಡಿಗೆ ಮನೆಯಾಗ, ಅಡಿಗೆ ಮನೆಯಾಗ ಎದ್ದಿದ ಮೂರ್ಖ, ನೀ ಬಂದಿದ ಬಾಡಿಗೆ ಕಟ್ಟಿ ಹೋಗಕ. ಬಾಡಿಗೆ ಮನೆಯಾಗ ಎದ್ದಿದ ಮೂರ್ಖ, ನೀ ಬಂದಿದೆ ಬಾಡಿಗೆ ಕಟ್ಟಿ ಹೋಗಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಮತ್ತು ಎಷ್ಟು ದಿನ ಕಾಯ್ಬೇಕ?
ಗೋದಕ.
ಬೀಳಬ್ಯಾಡು ತಳಕ, ಮುಟ್ಟುದೆಲ್ಲೋ ದಡಕ, ಸೊಮ್ಮೇರು ಸಾಹಿತಿ ಸುಮಕ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿಯಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದರೇನ ಸ್ವಾರ್ಥಕ. ಕಳ್ಕೊಂಡು ಕುಂತನಂತ ಮಾಡುತ್ತಿದೆ ದುಃಖ, ಏನೇನ ತಂದಿದೆ ಬರುವಾಗ ಬೌಕ. ಕುಂತಿದೆ ಹಚ್ಚಿ ಕುಂತಿದೆ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೋಗದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಏನು?
ಹಚ್ಚಿ ಕುಂತಿದೆ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೋಗದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಮತ್ತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದೆಲ್ಲೋ ದಡಕ, ಸೊಮ್ಮೇರು ಸಾಯ್ತಿ ಸುಮಕ.
ಎದ್ದ ಭೂಮಿ ಎದ್ದ ಮೈತ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತೆ ಮಾಲೀಕ, ಹೊರತ ಕುಂತಿದೆ ಮಾಡ್ಕೋ ತರ್ಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದ ಹಲ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರಾಕ.
ಎಲ್ಲಿ?
ಹಲ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರಾಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಮತ್ತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದೆಲ್ಲೋ ದಡಕ, ಸೊಮ್ಮೆ ರೋಸಾಯ್ತಿ ಸುಮಕ.
ಬಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟೀರ ಕೋಡ ಚೋರು. ಈ ಭಾಂಡಿ ಬೀರು ಇಟ್ಟಿಲ್ಲ ನಾ ದಾರು ಅದಾವ ನೋಡ ಗುಟಕ ಸ್ಟಾರು.
ವಬ್ಬಕ್ಕಿನ ಮಾಡಿ ಲವ್ವ ಹೋಗಿ ಬಂದೈತಿ ಅರ್ಧ ಜೀವ. ಮತ್ತ ಏನೊಬ್ಬಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ ಹಂಗನ ಬ್ಯಾಡ.